Arivu madhyam YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾವು ಕರ್ನಾಟಕ ರಾಜ್ಯ ಮನೆತನಗಳು ಹಾಗೂ ರಾಜ್ಯ ಲಾಂಛನಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ಒಂದನೇದು ರಾಷ್ಟ್ರಕೂಟರು, ಇವರ ಲಾಂಛನ ಗರುಡ. ಎರಡನೇದು ಚಿತ್ರದುರ್ಗದ ನಾಯಕರು, ಇವರ ರಾಷ್ಟ್ರ ಲಾಂಛನ ಆನೆ. ಮೂರನೇದು ಮೈಸೂರು ಒಡೆಯರು, ಇವರ ಲಾಂಛನ ಗಂಡ ಬೇರುಂಡ. ಕಲ್ಯಾಣಿ ಚಾಲುಕ್ಯರು, ಇವರ ಲಾಂಛನ ವರಹ. ಹೊಯ್ಸಳರು, ಇವರ ಲಾಂಛನ ಹುಲಿಯನ್ನು ಕೊಲ್ಲುತ್ತಿರುವ ಸಳ. ಬಾದಾಮಿ ಚಾಲುಕ್ಯರು, ಇವರ ಲಾಂಛನ ವರಹ. ಗಂಗರು, ಇವರ ಲಾಂಛನ ಮದಗಜ. ಕದಂಬರು, ಇವರ ಲಾಂಛನ ಸಿಂಹ. ಮೌರ್ಯರು, ಇವರ ಲಾಂಛನ ನವಿಲು.